ರೀ ಜಗ್ಗಿಲ್ ಮಾತಾಡ್ರಿ.
ನಮಸ್ಕಾರ ರೀ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಾಬುರಾವ್ ರೀ.
ಯಾವ ಊರಿದು?
ಸಿದ್ದೇಶ್ವರ ರೀ.
ಸಿದ್ದೇಶ್ವರ, ತಾಲೂಕಾ ಭಾಲ್ಕಿ, ಹಾಂ, ನೀವು ಇದು ಪವರ್ ಮಿಲ್ಕ್ ಏನು ಪ್ರಾಡಕ್ಟ್ ಅದ, ಎಷ್ಟು ವರ್ ಎಷ್ಟು ವರ್ಷ ಆಯ್ತು ಯೂಸ್ ಮಾಡಿ?
ಜಿಲ್ಲಾ ಬೀದರ್. ಹ್ಞೂ ರೀ. ನಾವು ಈಗ ಮಾಡ್ದೆ ಒಂದು ಮೂರು ಮೂರು ಡಬ್ಬಿಗೆ ನೋಡಿರಿ.
ಮೂರು ಡಬ್ಬಿ ಆಗ್ಯಾವ.
ಹ್ಞೂ.
ಏನು ಬ ಚೇಂಜಸ್ ಅನ್ನಿಸ್ತು ನಿಮ್ಗೆ?
ಅದು ಫ್ಯಾಟು ಹಾಲು ಬಡಸದ್ರಿ.
ಹಾಲು ಹೆಚ್ಚಿಗೆ ಆಗ್ಯದ, ಫ್ಯಾಟ್ ಭೀ ಹೊಂಟದ, ಮೇವು ತಿನ್ನೋದದು ಮತ್ತು ದಡ ಆಗ್ಯದೇನು?
ಹಾಲು ಬೇಜ ಫ್ಯಾಟ್ ಹೊಂಟದ. ಹ್ಞೂ. ಹಾಂ, ತಿಂಬದ್ರಿ. ಹ್ಞೂ, ಆಗ್ಯದ ರೀ.
ಹಾಂ, ಥರ ಹಾಲು ಎಷ್ಟಾಗ್ಯಾವ ಹೆಚ್ಚಿಗೆ?
ಹಾಲು ಮತ್ತು ಒಂದು ಲೀಟ್ರ್ ಹಾಲು ಹೆಚ್ಚಿಗೆ ನೋಡಿರಿ.
ಹಾಂ, ಥರ ಇದು ಒಂದು ನಾಲ್ಕೈದು ಬಾಟ್ ಎಷ್ಟು ಯೂಸ್ ಮಾಡಿರಿ ಅಂದ್ರಿ?
ನಾವು ಮೂರು ಮಾಡಿದೇವೆ.
ಮೂರು ಬಾಟಲ್ ಯೂಸ್ ಮಾಡಿರಿ ಅಂದ್ರೆ ಚಂದ ಅದ ಅಂತೀರಿ.
ಹ್ಞೂ. ಚಂದ ಅದ ರೀ.
ಮತ್ತು ರೇಟ್ ಹೆಂಗೆ ಅನ್ನಿಸ್ತು? ಪಿರಿ ಅನ್ನಿಸ್ತು ಏನು ಸಸ್ತ ಅದ?
ರೇಟ್ ಫ್ಯಾಟ್ ಹೊಂಟದ ರೀ.
ಹಾಂ ಹಾಂ, ಅವು ರೊಕ್ಕಿನ ಕವರ್ ಆತಾವ, ಬರೋಬ್ಬರ.
ಹ್ಞೂ.
ಥರ ಪವರ್ ಮಿಲ್ಕ್ ಯೂಸ್ ಮಾಡಿರಿ, ನಿಮ್ಗೆ ಅದ್ರಲ್ಲಿಂದು ಲಾಭ ಆಗ್ಯದ.
ಆಯ್ತು.
ಬೇರೆ ಏನು ದನಗಳು ಈಗ ಜರ್ಸಿ ಆಕಳದು ಭಾಳ ಅವ ನಿಮ್ಮ ಕಡೆ?
ಹಾಂ, ಇಲ್ಲ, ಜರ್ಸಿ ಮಕ್ಕಳು ಜಾಸ್ತಿ ಅವ್ರಿ ಇಲ್ಲಿ.
ಹಾಂ, ಮತ್ತು ಈಗ ಎಮ್ಮಿಗೆ ನೀವು ಯೂಸ್ ಮಾಡಿರಿ.
ಯಾವ ಇವು ಈ ಸತಿ ಮಾಡ್ತಾರೆ ರೀ.
ಹಾಂ ಹಾಂ, ಥರ ಮತ್ತೊಬ್ಬ ಯಾರು ಹೈನುಗಾರಿಕೆ ಮಾಡ್ತಾರೆ ಅವ್ರಿಗೆ ಇದು ಯೂಸ್ ಮಾಡ್ಬೇಕನ್ ಮಾಡ್ಬೇಕು ರೀ?
ಅವ್ರಿಗೆ ಹೇಳ್ತೇವೆ. ಮಾಡ್ಬೇಕು ರೀ, ಹೇಳ್ತೇವೆ ತಗೋರಿ.
ಹಾಂ ರೀ, ಹಾಂ ರೀ. ಥರ ನಮ್ಮ ಕಂಪ್ನಿಯ ಪ್ರಾಡಕ್ಟ್ ಯೂಸ್ ಮಾಡಿ ನೀವು ರಿಸಲ್ಟ್ ತೊಗೊಂಡ್ರಿ, ಅದ್ರ ಕಡೆಯಿಂದ ಕಂಪ್ನಿ ಕಡೆಗೆ ಕಂಪ್ನಿ ಕಡೆದು ನಿಮ್ಗೆ ನಾ ಧನ್ಯವಾದಗಳು ಹೇಳ್ತೀನಿ.
ಹ್ಞೂ.
ನಮಸ್ಕಾರ.